ಜಗತ್ತಿನಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ದಾಪುಗಾಲಿಟ್ಟು ಸಾಗುತ್ತಿದೆ. ಶಿಕ್ಷಕರು ಅದಕ್ಕನುಗುಣವಾಗಿ ರೂಪುಗೊಂಡು, ತಾವು ಬದಲಾಗುತ್ತಿರುವ ವಿಜ್ಞಾನ ಮತ್ತು ತಂತ್ರಜ್ಞಾನಗಳನ್ನು ಕಲಿತು ತಮ್ಮ ವಿದ್ಯಾರ್ಥಿಗಳಿಗೆ ಕಲಿಸಬೇಕಾದ ಜವಾಬ್ದಾರಿ ಇದೆ. ಸೇವೆಯಲ್ಲಿರುವ ಶಿಕ್ಷಕರು ಪ್ರೇರಣಾ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಜ್ಞಾನವರ್ಧನೆ ಮಾಡಿಕೊಳ್ಳಬೇಕು. ರಾಷ್ಟ್ರೀಯ ಯುವಕರ ದಿನದ ಅಂಗವಾಗಿ ಸೇರಿದ ನಾವೆಲ್ಲರೂ ಸದೃಢ ಭಾರತವನ್ನು ನಿರ್ಮಾಣ ಮಾಡುವಲ್ಲಿ ಶ್ರಮಿಸೋಣ ಎಂದು ಡಾ. ಡಿ. ಎಲ್. ಹೆಬ್ಬಾರ್ ಹೇಳಿದರು.
ಒಂದು ರೀತಿಯ ಇಂಟ್ರಾಕ್ಷನ್ ಪ್ರೋಗ್ರಾಮ್ ಆಗಬೇಕು ಅನ್ನೋಂಥದ್ದು ನನ್ನ ಆಶಯ. ಇದರಲ್ಲಿ ಉದ್ಘಾಟನಾ ಮೂಲಕವಾಗಿ ನಾನು ಕರೆ ಕೊಡ್ತೇನೆ. ಏನಂತಂದ್ರೆ, ನಿಮಗೆ ತಿಳಿದಂಥ ವಿಚಾರವನ್ನು ಕೂಡ ಹೇಳ್ಬೋದು ನೀವು, ಅವರಿಗೆ ತಿಳಿದಂಥ ವಿಚಾರವನ್ನು ನೀವು ವಿನಿಮಯ ಮಾಡ್ಕೊಳ್ಳಿಕ್ಕೆ ಒಂದು ಇದು ಸೂಕ್ತವಾದಂಥ ವೇದಿಕೆ ಅನ್ನೋದಾಗಿ ನಾನು ಭಾವಿಸ್ತಾ ಇದ್ದೇನೆ. ಹಾಗಾಗಿ ಇಂಥ ಕಾರ್ಯಕ್ರಮವನ್ನು ನಾವು ಯಾವಾಗಲೂ ಕೂಡ ಬಳಸ್ಕೊಳ್ಬೇಕು. ಒಂದು ಮಾತಿದೆ, "Opportunities knocks our door only once" ಅನ್ನುವುದಾಗಿ. ಅವಕಾಶ ಅನ್ನುವಂಥದ್ದು ಒಮ್ಮೆ ಮಾತ್ರ ಬರ್ತಂತೆ. ಹಾಗಾಗಿ ಅವಕಾಶ ಏನೆಲ್ಲ ಇರ್ತದೋ ಅದನ್ನೆಲ್ಲ ತಾವು ಬಳಸ್ಕೊಳ್ಬೇಕು.
ಅವರು ಹೊನ್ನಾವರದ ಎಸ್ಡಿಎಂ ಪದವಿ ಮಹಾವಿದ್ಯಾಲಯ, ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹೊನ್ನಾವರ ಇವರ ಸಹಯೋಗದಲ್ಲಿ ಡಿಬಿಟಿ ಸ್ಟಾರ್ ಕಾಲೇಜ್ ಯೋಜನೆ ಅಡಿಯಲ್ಲಿ ತಾಲೂಕಿನ ಪ್ರೌಢಶಾಲಾ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗಾಗಿ ನಡೆದ ಪುನಶ್ಚೇತನ ಪ್ರೇರಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾದ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ ಅವಧಾನಿ ಮಾತನಾಡಿ, ಎಂಪಿಇ ಸೊಸೈಟಿಯ ಎಸ್ಡಿಎಂ ಕಾಲೇಜು ತಾಲೂಕಿನ ಶಿಕ್ಷಕರ ಬೌದ್ಧಿಕ ಬಲವರ್ಧನೆಗೆ ಬೇಕಾದ ಕಾರ್ಯಕ್ರಮ ಆಯೋಜಿಸುತ್ತಿರುವುದು ಶ್ಲಾಘನೀಯ. ಎಸ್ಎಸ್ಎಲ್ಸಿ ಫಲಿತಾಂಶದ ಹೆಚ್ಚಳದಲ್ಲಿ ಈ ಶಿಬಿರಗಳು ಪ್ರೇರಣೆಯಾಗಲಿ ಎಂದರು.
ನಮಗೂ ಕೂಡ ಇಲಾಖೆಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ವಿಶೇಷವಾಗಿ SSLCಗೆ ಸಂಬಂಧಪಟ್ಟಂತೆ ಮಾಡಬೇಕಾದದ್ದು ಇದೆ. ಅದರಲ್ಲಿ ಒಂದು ಈ ಪ್ರೇರಣಾ ಶಿಬಿರ. ಕೆಲಸದ ಒತ್ತಡಗಳ ನಡುವೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಆಗಲಿಲ್ಲ. ನಮ್ಮಲ್ಲಿಯೂ ಕೂಡ STF, subject teacher forum ಇದೆ. ಪ್ರತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಪಕ್ಷ ವರ್ಷದಲ್ಲಿ 4 ಬಾರಿ ಆದರೂ ಸೇರಬೇಕು ಅಂತ ಇದೆ. ಮೊದಲನೇ ಟರ್ಮ್ನಲ್ಲಿ 2 ಸಲ, ಎರಡನೇ ಟರ್ಮ್ನಲ್ಲಿ 2 ಸಲ. ಸಾಕಷ್ಟು ಬೇರೆ ಬೇರೆ ಕಾರ್ಯಕ್ರಮದ ಮಧ್ಯದಲ್ಲಿ ವಿಶೇಷವಾಗಿ SSLCಗೆ ಹೆಚ್ಚು ಫೋಕಸನ್ನು ಕೊಡ್ತಾ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವಕಾಶ ಇರಲಿಲ್ಲ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಜಿಎನ್ ಭಟ್ ಮಾತನಾಡಿ, ಕೇಂದ್ರ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯಿಂದ ಡಿಬಿಟಿ ಯೋಜನೆ ಅಡಿಯಲ್ಲಿ ಸ್ಟಾರ್ ಕಾಲೇಜು ಎಂದು ನಮ್ಮ ಮಹಾವಿದ್ಯಾಲಯ ಆಯ್ಕೆಯಾಗಿದ್ದು, 98 ಲಕ್ಷ ರೂಪಾಯಿ ಅನುದಾನ ಬಂದಿದೆ. ಈ ಯೋಜನೆಯಡಿ ತಾಲೂಕಿನ ಶಿಕ್ಷಕರಿಗಾಗಿ ಹಲವು ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇವೆ. ಶಿಕ್ಷಕರು ಇದರ ಪ್ರಯೋಜನ ಪಡೆಯಬೇಕು ಎಂದರು.
ಈ ರೀತಿಯ ಶಿಬಿರ ಅನ್ನೋದು ಕೇವಲ ಈ ಮಟ್ಟದಲ್ಲಿ ಅಷ್ಟೇ ಅಲ್ಲ, ನಮಗೂ ಕೂಡ ಇದೆ. ಪದವಿ ಕಾಲೇಜಿನ ಅಥವಾ ವಿಶ್ವವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸುವಂತಹ ಉಪನ್ಯಾಸಕರಿಗೂ ಕೂಡ ಈ ರೀತಿಯ ಶಿಬಿರಗಳು ಇರುತ್ತದೆ. ನಾವು ಅದಕ್ಕೆ ಓರಿಯಂಟೇಷನ್ ಕೋರ್ಸ್, ರಿಫ್ರೆಷರ್ ಕೋರ್ಸ್ ಅಂತ ಹೇಳ್ತೇವೆ. ಅದು 10 ದಿನ 15 ದಿನಗಟ್ಟಲೆ ಇರ್ತದೆ. ಅದನ್ನು ನಾವು ಮಾಡಿಕೊಳ್ಳೇಬೇಕು, ಯಾಕೆಂದರೆ ಅದನ್ನು ಪ್ರಮೋಷನ್ ಜೊತೆಗೆ ಟ್ಯಾಗ್ ಮಾಡಿದ್ದಾರೆ. ಹಾಗಾಗಿ ಇದು ಏನು ಅಂತಂದರೆ, ನಮಗೆ ತಿಳಿದಿರುವುದನ್ನು ಇನ್ನೊಮ್ಮೆ ಮೆಲುಕು ಹಾಕುವಂತಹ ಒಂದು ಕಾರ್ಯಕ್ರಮ. ಅದಕ್ಕೆ ನಾವು ಪುನರ್ಮನನ, ಪುನಶ್ಚೇತನ ಕಾರ್ಯಕ್ರಮ, ರಿಫ್ರೆಶ್ಮೆಂಟ್ ಪ್ರಿಪ್ರೇಷನ್ ಓರಿಯಂಟೇಷನ್ ಪ್ರೋಗ್ರಾಮ್ ಅಂತ ಹೇಳ್ತೇವೆ. ಇದು ಎಲ್ಲ ಮಟ್ಟದಲ್ಲಿಯೂ ನಡೆಯುತ್ತದೆ, ಬೇರೆ ಬೇರೆ ಹೆಸರಿನಲ್ಲಿ ಅಷ್ಟೇ.
ಎಸ್ಡಿಎಂ ಮಹಾವಿದ್ಯಾಲಯದ ಉಪನ್ಯಾಸಕರಾದ ಡಾಕ್ಟರ್ ಸುರೇಶ್ ಎಸ್, ಲಕ್ಷ್ಮೀನಾರಾಯಣ ಹೆಗಡೆ, ಭಾರತಿ ಶಾನಬಾಗ್, ಶ್ರೀರಾಮ್ ಭಟ್, ಶ್ರೀಪ್ರಸಾದ್, ರಾಮ ಅವಭೃತ, ತನುಜಾ ನಾಯ್ಕ್, ಆಶಾ ನೊರೋನಾ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಜೀವಶಾಸ್ತ್ರ, ಪ್ರಯೋಗದ ಪ್ರಾತ್ಯಕ್ಷಿಕೆ ಮತ್ತು ವಿವರಣೆಯ ಜೊತೆಗೆ ಹಲವಾರು ಹೊಸ ವಿಷಯಗಳ ಕುರಿತು ಮಾಹಿತಿ ನೀಡಿದರು. ಉಪನ್ಯಾಸಕಿ ಶ್ರೀಲತಾ ಪ್ರಾರ್ಥಿಸಿದರು. ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಂಎಚ್ ಭಟ್ ಸ್ವಾಗತಿಸಿದರು. ಉಪನ್ಯಾಸಕರಾದ ಪ್ರಶಾಂತ ಹೆಗಡೆ ಮತ್ತು ಬಿಂದು ಅವಧಾನಿ ನಿರೂಪಿಸಿದರು. ಯುಜಿಆರ್ಸಿಯ ಡಾಕ್ಟರ್ ಶಿವರಾಮ್ ಶಾಸ್ತ್ರಿ ಸಹಕರಿಸಿದರು. ಸ್ಟಾರ್ ಕಾಲೇಜ್ ಯೋಜನೆಯ ಸಂಯೋಜಕ ಡಾಕ್ಟರ್ ಮಂಜುನಾಥ ಹೆಗಡೆ ವಂದಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.